ಮೈಕಲ್ಲಿ ಕೊಟ್ಬಿಡಿ ಒಳಗೆ. ಸರ್, ಮುಂದಕ್ಕೆ ಕರೆಯೋಣ, ಮುಂದಕ್ಕೆ ಕರೆಯೋಣ ಆಮೇಲೆ.
ಸರ್ಕಾರಿ ನೌಕರರ ಸಂಘದ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೊಂಬತ್ತರವರೆಗೆ ನಡೆದಂತಹ ಚುನಾವಣೆಯಲ್ಲಿ ಉತ್ತರ ಜಿಲ್ಲೆಯಿಂದ ನಾಲ್ಕು ಜನ ಅಭ್ಯರ್ಥಿಗಳು, ಐದು ಜನ ಅಭ್ಯರ್ಥಿಗಳು ಸ್ಪರ್ಧಿಸಿದ್ದು, ಸೀರಿಯಲ್ ನಂಬರ್ ಒಂದು ಎಚ್ ಗಿರಿಗೌಡ, ಸೀರಿಯಲ್ ನಂಬರ್ ಎರಡು ಕೆ ಎಸ್ ಗಿರೀಶ್, ಸೀರಿಯಲ್ ನಂಬರ್ ನಾಲ್ಕು ಎಲ್ ಎಚ್ ರಾಮಕೃಷ್ಣಯ್ಯ, ಸೀರಿಯಲ್ ನಂಬರ್ ಐದು ಕೆ ಎಸ್ ಸಿದ್ದಯ್ಯ ಅಂತಕ್ಕಂಥ ಅಭ್ಯರ್ಥಿಗಳಾದ ನಾವುಗಳು ನಮ್ಮೆಲ್ಲ ವೃತ್ತಿ ಬಾಂಧವರ ಸಹಕಾರದಿಂದ, ಪದಾಧಿಕಾರಿಗಳ ಸಹಕಾರದಿಂದ, ಎಲ್ಲ ತಾಲೂಕು ಅಧ್ಯಕ್ಷ ಕಾರ್ಯದರ್ಶಿಗಳ ಸಹಕಾರದಿಂದ, ಜಿಲ್ಲಾ ಪದಾಧಿಕಾರಿಗಳ ಸಹಕಾರದಿಂದ, ನನ್ನೆಲ್ಲ ವೃತ್ತಿ ಬಾಂಧವರಿಂದ ನಾನಿವತ್ತು ಈ ಒಂದು ವೇದಿಕೆಯಲ್ಲಿ ನಮ್ಮ ನಾಲ್ಕು ಜನ ಅಭ್ಯರ್ಥಿಗಳನ್ನ ಅತ್ಯಂತ ಬಹುಮತಗಳಿಂದ ಜಯಭೇರಿ ಬಾರಿಸಿದ ನನ್ನೆಲ್ಲ ವೃತ್ತಿ ಬಾಂಧವರಿಗೆ ಹೃದಯಪೂರ್ವಕವಾಗಿ ಅಭಿನಂದನೆ, ಧನ್ಯವಾದಗಳನ್ನು ಸರ್.
ಸ್ವಲ್ಪ ಜೋರ ಮಾತಾಡಿ.
ಶಿಕ್ಷಕರ ಪ್ರಾಮಾಣಿಕ ಗೆಲುವು. ಈ ಗೆಲುವು ಗೆಲುವನ್ನು ನಾವು ಉತ್ತರ ಒಂದು, ಎರಡು, ಮೂರು, ನಾಲ್ಕರ ಎಲ್ಲ ಸಮಸ್ತ ಶಿಕ್ಷಕ ವರ್ಗದವರಿಗೆ ಅರ್ಪಿಸ್ತಾ ಇದ್ದೀವಿ. ಈ ಶಿ- ಗೆಲುವು ಎಲ್ಲ ಸಮಸ್ತ ಶಿಕ್ಷಕರ ಗೆಲುವು, ನಮ್ಮ ಪದಾಧಿಕಾರಿಗಳದ್ದಲ್ಲ. ಅವರ ಪ್ರಾಮಾಣಿಕ ಮತ್ತು ಸತ್ಯ ನ್ಯಾಯ ನಿಷ್ಠೆಗೆ ತಂದಂತಹ ಗೆಲುವು, ಪ್ರಾಮಾಣಿಕವಾಗಿ ನಮ್ಮ ಪ್ರಯತ್ನಕ್ಕಾದಂತಹ ಗೆಲುವು ಅಂತ ನಾನು ಈ ಗೆಲುವನ್ನ ನಮ್ಮ ಶಿಕ್ಷಕ ವೃಂದಕ್ಕೆ ಅರ್ಪಿಸುತ್ತಿದ್ದೇನೆ. Thank you.
ಮಧುರಂ ಹೃದಯಂ ಮಧುರಂ ಗಮನಂ ಮಧುರಂ ಮಧುರಂ ವದನಂ ಮಧುರಂ ನಯನಂ ಮಧುರಂ ಹಸಿತಂ ಮಧುರಂ ಹೃದಯಂ ಮಧುರಂ ಗಮನಂ.